ಒಂದೇ ಪ್ರಧಾನ
ಒಂದು ನಿಮಿಷ ಇರಿ.
ಹ್ಞೂ ನಾ ಅವಿರೋಧವಾಗಿ ಆಯ್ಕೆ ಆಗಿರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಕುರಿತು?
ಏ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ.
ಹ್ಞೂ
ಎಲ್ಲರ ಆಶೀರ್ವಾದ, ನಮ್ಮ ಕೆ ಎನ್ ಆರ್ ರಾಜಣ್ಣ ಮತ್ತು ರಾಜೇಂದ್ರರವರು ಮತ್ತು ಪರಮೇಶ್ವರರ ಆಶೀರ್ವಾದದಿಂದ ಮತ್ತು ನಾಗೇಶ್ ಬಾಬು ಅವರ ಆಶೀರ್ವಾದ, ಡೈರೆಕ್ಟ್ ಎಲ್ಲ ಡೈರೆಕ್ಟ್ರು ಹದಿನಾಲ್ಕು ಜನನೂ ಒಂದು ಸೇರ್ಕೊಂಡು ನಮ್ಮ ಮಲ್ಲಿಕಾರ್ಜುನ ಅವರ ಆಶೀರ್ವಾದದಿಂದ ನಾವು ಒಂದು ಮಾತು ಕೊಟ್ಟಿದ್ವಿ ಹಿಂದಿನ ಹಿಂದಿನ ಸಾರಿ ರಾಜ ರಾಜಣ್ಣವರು ಎಲ್ಲ ಎಲ್ಲರ ಆಶೀರ್ವಾದದಿಂದ ನಾವು ಕೆಂಚಣ್ಣವರು ಅಧ್ಯಕ್ಷರು ಅವರ ಆಶೀರ್ವಾದದಿಂದ ಎಲ್ಲ ಡೈರೆಕ್ಟರ್ ಸೇರಿ ಎಲ್ಲರ ಸಹಮತದಿಂದ ಪಕ್ಷಭೇದ ಮರೆತು ನಮ್ಮನ್ನು ವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ನಾವು ಒಂದು ಮಾತು ಕೊಟ್ಟಿದ್ದೀವಿ, ಈ ಅಧ್ಯಕ್ಷರಾದ್ರೂ ಒಂದು ಬಿಲ್ಡಿಂಗ್ ಕಟ್ತೀವಿ, ಆಗದಿದ್ರು ಕಟ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ವಿ. ಹಿಂದಿನ ಸಾರಿನೂ ಹೇಳಿದ್ವಿ, ನಮ್ಮ ಹೊಸ ಜಾಗ ಸಿರಾ ಗೇಟ್ ಹತ್ರ ಹೊಸ ಬಿಲ್ಡಿಂಗ್ ಕಟ್ತೀವಿ ಅಂತ ಹಿಂದಿನ ಸಾರಿನೇ ಮಾತು ಕೊಟ್ಟಿದ್ವಿ.
ಎಲ್ಲಿ ಎಲ್ಲಿ ಎಲ್ಲಿ
ಅದ್ರ ಪರಿಣಾಮ ಅದು ಜಾಗದ ಸ್ವಲ್ಪ ತೊಂದರೆಯಿಂದ ಆಗಿಲ್ಲ. ಈಗ ಎಲ್ಲರ ಆಶೀರ್ವಾದ, ನಮ್ಮ ಮಲ್ಲಿಕಣ್ಣವರು, ನಾಗರಾಜ್, ನಾಗೇಶ್ ಬಾಬು ಅವರ ಆಶೀರ್ವಾದದಿಂದ ನಾವು ಒಂದು ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತೇಳಿ ನಾವು ಆಶ್ವಾಸನೆ ಕೊಡ್ತಾ ಇದ್ದೀವಿ.
ಅಂದರೆ ಈ ಸರಿ ಅದು ಹೇಗೆ ಆಗಲಿ ಒಟ್ಟೆ ಅಧಿಕೃತವಾಗಿ ಲೋಕಾರ್ಪಣೆ ಆಗುತ್ತೆ.
ಅದಕ್ಕೆ ಲೋಕಾರ್ಪಣೆ ಆಗುತ್ತೆ. ಜಾಗ ಇರಲಿಲ್ಲ, ಹಿಂದಿನ ಸಾರಿನೇ ಆಗೋದು, ಜಾಗ ತೊಂದರೆಯಿಂದ ಲೋಕಾರ್ಪಣೆ ಈ ಸಾರಿ ಮಾಡ್ತೀವಿ.
ಅಂದ್ರೆ
ಒಂದು ಒಂದು ಹ್ಞೂ
ಓಕೆ, ಈಗ ಕೆಲವೊಬ್ರು ಅರ್ಜಿ ಸಹ ಹಾಕಿದ್ರು, ಕ್ಷಣಾಂತರದಲ್ಲಿ ವಿತರಣೆ ಮಾಡ್ಕೊಂಡ್ರು ಅನ್ನುವಂಥ ಮಾತು ಸಹ ಇದೆ.
ಅವರು ನಮ್ಮ ವಿಶ್ವ ನಮ್ಮ ಇದು ನೋಡಿ ನಾಯ ಸ್ನೇಹಿತರಿಂದ ಅದಕ್ಕೆ ವಾಪಸ್ ತೆಗೆದಿದ್ದಾರೆ.
ಸ್ನೇಹಿತರೆ,
ಸರ್, ನಿಮ್ಮ ಸ್ವಂತ ಖರ್ಚಲ್ಲ ಏನು?
ಹ್ಞೂ ಹ್ಞೂ ಹ್ಞೂ
ಸ್ವಂತ ಖರ್ಚು ಸ್ವಂತ ಖರ್ಚಲ್ಲೇ ಮಾಡ್ತೀವಿ, ಬಿಲ್ಡಿಂಗ್ ಸ್ವಂತ ಖರ್ಚಲ್ಲೇ ಮಾಡ್ತೀವಿ. ಹಿಂದಿನ ಸಾರಿನೇ ಹೇಳಿದ್ವಲ್ಲ ನಿಮಗೆ, ಇದು ಮೂರನೇ ಸಾರಿ ಹೇಳ್ತಾ ಇದ್ದೀವಿ. ಹಾಂ,
ಹಾಗಾದರೆ ನೀವು ಅದಕ್ಕೆ ಜ ನಿಮ್ಮ ಎಲ್ಲ ಮೆಂಬರ್ಗಳಿಗೆ ಕೊಡುವಂಥ ಭರವಸೆಗಳೇನಾಗಾದ್ರೆ?
ಅದೇ ಭರವಸೆಗಳೇ ಇನ್ನೇನು, ನಮ್ಮ ಮೆಂಬರ್ಗೆಲ್ಲ ಡೈರೆಕ್ಟರ್ಗೆಲ್ಲ ಒಂದು ಹೊಸ ಬಿಲ್ಡಿಂಗ್ ಕಟ್ತೀವಿ ಅಂತಾನೆ.
ಹ್ಞೂ ಹ್ಞೂ
ಬ್ಯಾಂಕು ಚೆನ್ನಾಗಿ ನಡೆಸ್ತೀವಿ, ಏನು ರೈತರಿಗೆಲ್ಲ ಒಳ್ಳೆ ಸಾಲ.
ಹ್ಞೂ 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 ಈಗ ಎಲ್ಲೋ ಒಂದು
ಹ್ಞೂ ಇಲ್ಲ, ಅದೇನೇ ಇಲ್ಲ ಅದ್ರಲ್ಲಿ, ಏನು ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ, ಎಲ್ಲ ಜಾತಿ ಒಂದೇನೆ, ಜಾತಿ ಎಲ್ಲ ಒಂದೇ ಅಲ್ವಾ, ಹೆಣ್ಣು ಗಂಡು ಅಷ್ಟೇ ಭೇದ ಭಾವ ಮಾಡಿಲ್ಲ ಯಾರನ್ನು, ಎಲ್ಲರೂ ಒಂದು ವಿರೋಧ ಪಕ್ಷ ಸಹಕಾರ ಕೊಟ್ಟಿದ್ದು.
ಅದೇನು ಇಲ್ಲ ಇಲ್ಲಿ, ಆ ಥರ ಏನು ವಾತಾವರಣ ಇರಲಿಲ್ಲ ಬಿಡಿ. ಇಲ್ಲ ಇಲ್ಲ, ಏನೂ ಇಲ್ಲ. ನ- ನಮ್ಮಲ್ಲಿ ಯಾರು ಆ ಥರ ಮಾಡಲಿಲ್ಲ, ಆ ಥರ ಭೇದ ಭಾವನೂ ಮಾಡಲಿಲ್ಲ. ಹತ್ತು ಜನನು ಒಗ್ಗಟ್ಟಾಗಿ ಮಾಡೋ ಪಾಪ ವಿರೋಧ ಪಕ್ಷದವರು ಸಹಕಾರ ಕೊಟ್ಟರು.
ಎಲ್ಲ ಒಂದು ಮಾತಿನಿಂದ ಒಂದು ಒಂದು ಒಗ್ಗೂಡಿಸಿ.
ಅದರಲ್ಲೇನು ಮಾತಿನಿಂದ ಎಲ್ಲ ನೋಡೋಣ ಭೈರಪ್ಪ ಮುಂದೆ ಏನು ಮಾಡ್ತಾನೋ ಅನ್ನೋದನ್ನ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಜಾತಿ ಮೇಲೆ ಮಾಡಿಲ್ಲ, ಇಲ್ಲಿ
ಅದು ಜಾತಿ ಮೇಲೆ ಮಾಡಿ,
ಓಕೆ.
ಅರ್ಹತೆ ಮೇಲೆ ಮಾಡಿದ್ದು.
ಅರ್ಹತೆ ಮೇಲೆ ಮಾಡಿ.